ಕಳೆಂಜ ವಿಚಾರದಲ್ಲಿ ಭಾಳ ದೊಡ್ಡ ಧ್ವನಿಯನ್ನು ನೀವು ಎತ್ತಿದ್ರಿ, ಅಲ್ಲಿ ಗಲಾಟೆ ಮಾಡಿದ್ರಿ. ಕಳೆಂಜದಲ್ಲಿ ಸರ್ವೆ ನಂಬರ್ 309/1 ಜಂಟಿ ಸರ್ವೆ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. 2014ರಲ್ಲಿ ಅಕ್ರಮ ಸಕ್ರಮ ಸಮಿತಿ ಸಭೆಯಲ್ಲಿ 40 ಜನರಿಗೆ ಅಲ್ಲಿ ಜನರಿಗೆ ಮಂಜೂರಾತಿ ಆದೇಶ ಸಿಗುತ್ತೆ. ಆದರೆ ಹಕ್ಕುಪತ್ರ ಇವತ್ತರೆಗೂ ಸಿಕ್ಕಿಲ್ಲ. ಇದಕ್ಕೆಲ್ಲ ಇದರಲ್ಲಿ ಅರಣ್ಯ ಮತ್ತು ಕಂದಾಯ ಇಲಾಖೆಯ ಜಂಟಿ ಸರ್ವೆ ಆಗಬೇಕು. ಅಲ್ಲಿ ಜಾಗ ಎರಡು ಐಡೆಂಟಿಫೈ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಇತ್ತು. ಆದ್ದರಿಂದ ಸರ್ಕಾರ ಒಂದು ವರ್ಷದಿಂದ ಇದಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ. ನೀವು ಅಲ್ಲಿ ಹೋಗಿ ತಡೆ ಒಡ್ಡೋದು, ಇನ್ನೊಂದು ಮಾಡೋದು ಎಲ್ಲ ಮಾಡಿದ್ದೀರಿ. ಈಗ ಜಂಟಿ ಸರ್ವೆಗೆ ಕಂದಾಯ ಇಲಾಖೆನೂ ತಯಾರಿದೆ, ಅರಣ್ಯ ಇಲಾಖೆನೂ ತಯಾರಿದೆ. ಆದರೆ ನೀವು ಯಾಕೆ ಹೋಗ್ತಾ ಇಲ್ಲ? ಮೊನ್ನೆ KDPಯಲ್ಲಿ ನೀವು ಹೇಳಿದ್ರಿ, ನಾನು ಬರೋವರೆಗೂ ನೀವು ಜಂಟಿ ಸರ್ವೆ ಮಾಡಬಾರ್ದು ಅಂತ. ಅದಕ್ಕೆ ಅಧಿಕಾರಿಗಳೆಲ್ಲ ಒಪ್ಪಿದ್ದಾರೆ. ಆದರೆ ನಿಮ್ಮ ಟೈಮನ್ನು ಕೇಳ್ತಿದ್ದಾರೆ, ಯಾವಾಗ ಕೊಡ್ತೀರಾ? ಬೆಳ್ತಂಗಡಿಗೆ ನೀವು ಒಂದು ದಿವಸ ಆದರೂ ಟೈಮ್ ಕೊಡಿ, ಇಲ್ಲಿಯ ಸಮಸ್ಯೆಗಳಿಗೆ ಒಂದು ದಿವಸ ಆದರೂ ಟೈಮ್ ಕೊಡಿ ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ದಯಮಾಡಿ ನೀವು ಅಲ್ಲಿಗೆ ಹೋದರೆ ಆ ಜಂಟಿ ಸರ್ವೆ ಆಗುತ್ತೆ, 40 ಜನರಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಆಗುತ್ತೆ. ದಯಮಾಡಿ ಅಲ್ಲಿ ಹೋಗಿ ಅನ್ನೋ ವಿಚಾರವನ್ನು ಹೇಳ್ತಾ ಇದ್ದೇನೆ.
309 ಸರ್ವೆ ನಂಬರ್ ಕಳೆಂಜದ ಬಗ್ಗೆ ಉಲ್ಲೇಖ ಮಾಡಿದ್ರಿ. ನನಗೆ ನಗಬೇಕೋ ಅಳಬೇಕೋ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ರಕ್ಷಿತ್ ಶಿವರಾಮ್ ಅವರ ಪತ್ರಿಕಾಗೋಷ್ಠಿಯನ್ನು ಕೇಳಿ 2014ರಲ್ಲಿ ಕಳೆಂಜದ 30 ಜನರಿಗೆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಮಂಜೂರಾತಾಗಿದೆ. ಅವರಿಗೆ ಇವತ್ತು ಹಕ್ಕುಪತ್ರ ಆಗ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ harishpoonja ಅವರು ಜಂಟಿ ಸರ್ವೆಗೆ ಹೋಗಿಲ್ಲ, ಆ ಕಾರಣಕ್ಕೋಸ್ಕರ ಅಂತ. ರಕ್ಷಿತ್ ಶಿವರಾಮ್ ಅವರು ಯಾವುದೇ ಪರಿಜ್ಞಾನ ಇಲ್ಲದೆ ಪತ್ರಿಕಾಗೋಷ್ಠಿಯ ಮುಂದೆ ಮಾತಾಡಿದ್ದು. ಇಂತಹ ಪ್ರಬುದ್ಧ ಪತ್ರಕರ್ತರ ಮುಂದೆ ಹಸಿ ಹಸಿ ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ ನನಗೆ ನಂಬಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಕ್ಷಿತ್ ಶಿವರಾಮ್ ಅವರೇ, 2014ರಿಂದ ಮಂಜೂರಾತಿ ಆಗಿರುವಂಥದ್ದು 2023ರವರೆಗೆ ಯಾಕೆ ಆಗ್ಲಿಲ್ಲ? ಇದನ್ನು ಸ್ವಲ್ಪ ವಿಮರ್ಶೆ ಮಾಡಬೇಕಲ್ಲ ನೀವು. ನಾವು ಕಳೆಂಜದಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ ಬಡ ಕೃಷಿಕನ ಕಮಲಾಕ್ಷ ಲೋಲಾಕ್ಷ ಗೌಡ್ರ ಮನೆಯನ್ನು ಕಟ್ಟುವಂತಹ ಸಂದರ್ಭದಲ್ಲಿ ಫೌಂಡೇಶನ್ ಅನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಕಿತ್ತು ಬಿಸಾಡ್ತಾರೆ. ಅವರ ಒಂದು 50 ರಬ್ಬರ್ ಗಿಡವನ್ನು ಕಡಿದಾಕ್ತಾರೆ. ನಾನೊಬ್ಬ ಜನಪ್ರತಿನಿಧಿಯಾಗಿ, ನಾನೊಬ್ಬ ಕೃಷಿಕರ ನೋವಿಗೆ ಸ್ಪಂದನೆ ಮಾಡ್ತಕ್ಕಂಥ ವ್ಯಕ್ತಿಯಾಗಿ ನಾನು ಕಳೆಂಜಕ್ಕೆ ಹೋಗಿದ್ದೆ. ಅಧಿಕಾರಿಗಳು ಮಾಡ್ತಕ್ಕಂಥ ಇದು ತಪ್ಪು ಎನ್ನುವಂಥದ್ದನ್ನು ಸ್ಥಳದಲ್ಲಿ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದೆ. ಅವತ್ತು ನಂದು ಡಿಮಾಂಡ್ ಇದ್ದದ್ದೇನು ಅಂತ ಕೇಳಿದ್ರೆ, 309 ಸರ್ವೆ ನಂಬರನ್ನು ನೀವು ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ನೀವು ಬೌಂಡ್ರಿ ಫಿಕ್ಸ್ ಮಾಡಿಕೊಳ್ಳಿ. ಬೌಂಡ್ರಿ ಫಿಕ್ಸ್ ಆದ ನಂತರ ಲೋಲಾಕ್ಷ ಅವರ ಜಾಗ ಅರಣ್ಯ ಇಲಾಖೆ ಬರ್ತದ, ಅದ ಹೊರಗೆ ಬರ್ತದ ಎನ್ನುವಂಥ ನಿರ್ಧಾರ ಮಾಡಿಕೊಂಡು ಕ್ರಮ ಕೈಗೊಳ್ಳಿ ಎನ್ನುವಂಥ ಮಾತನ್ನು ಹೇಳಿದ್ದೆ. ಅದೇ ಕಾರಣಕ್ಕೋಸ್ಕರ ಅರಣ್ಯ ಇಲಾಖೆಯವರು ನನ್ನ ಮೇಲೆ ಮೊಕದ್ದಮೆಯನ್ನು, ಕೇಸನ್ನು ಸಹ ಹಾಕಿದ್ರು. ಆ ಸಂದರ್ಭದಲ್ಲಿ ನಾನು ವಿಧಾನಸೌಧದ ಅಧಿವೇಶನದಲ್ಲಿ ಒಬ್ಬ ಜನಪ್ರತಿನಿಧಿಗೆ ಆಗಿರ್ತಕ್ಕಂಥ ಹಕ್ಕುಚ್ಯುತಿಯನ್ನು ಮಂಡನೆ ಮಾಡಿದೆ. ಇದೇ ಜಿಲ್ಲೆಯ ಸ್ಪೀಕರ್ ಆಗಿರ್ತಕ್ಕಂಥ ಖಾದರ್ ಅವರು ಹರೀಶ್ ಪೂಂಜರಿಗೆ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅದು ಹಕ್ಕುಚ್ಯುತಿ ಆಗಿದೆ ಎನ್ನುವಂಥದ್ದನ್ನು ಮನವರಿಕೆ ಮಾಡಿ ಅವತ್ತು ಖಾದರ್ ಅವರು ಹಕ್ಕುಚ್ಯುತಿ ಕಮಿಟಿಗೆ ಆ ನನ್ನ ಏನು ಸದನದಲ್ಲಿ ಕೋರಿಕೆ ಇತ್ತು ಅದನ್ನು ಹಕ್ಕುಚ್ಯುತಿ ಕಮಿಟಿಗೆ ಫಾರ್ವರ್ಡ್ ಮಾಡಿದ್ರು. ಹಕ್ಕುಚ್ಯುತಿ ಕಮಿಟಿಯಲ್ಲಿ ನನ್ನನ್ನು ಕರೆದು ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ, ನನ್ನ ಅಭಿಪ್ರಾಯ ಸಂಗ್ರಹ ಮಾಡಿದಂತಹ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯವನ್ನು ನಾನು ಹಂಚಿಕೊಂಡಾಗ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಸಹ ಅಭಿಪ್ರಾಯಕ್ಕೆ ಸಂಗ್ರಹಕ್ಕೆ ಅಂತ ಕರೆದ್ರು. ಆ ಸಂದರ್ಭದಲ್ಲಿ ಅವರೊಂದು ಬೋಗಸ್ ಸರ್ವೆ ರಿಪೋರ್ಟ್ ಅಂತ ತಗೊಂಡು ಬಂದಿದ್ರು. ಆ ಬೋಗಸ್ ಸರ್ವೆ ರಿಪೋರ್ಟ್ ತಗೊಂಡು ಬಂದ ನಂತರ ನನಗೆ ಮತ್ತೆ ಕರೆದಾಗ ನಾನು ಹೇಳಿದೆ, ಅದು ಬೋಗಸ್ ಸರ್ವೆ ರಿಪೋರ್ಟ್ ಇದೆ, ಆ 309 ಸರ್ವೆ ನಂಬರಲ್ಲಿ 8,000 ಎಕರೆ ಜಾಗ ಇದೆ, 8,000 ಎಕರೆ ಜಾಗವನ್ನು ಸರ್ವೆ ಮಾಡಲಿಕ್ಕೆ ಕನಿಷ್ಠ 3 ತಿಂಗಳು ಬೇಕಾಗ್ತದೆ. ಅದು ಗುಡ್ಡಗಾಡು ಪ್ರದೇಶ, ವನ್ಯಜೀವಿಗಳು ಇರ್ತಕ್ಕಂಥ ಪ್ರದೇಶದಲ್ಲಿ ಸಾಧ್ಯನೇ ಇಲ್ಲ ಇದನ್ನು ಸರ್ವೆ ಮಾಡಲಿಕ್ಕೆ ಅಂತ ಹೇಳಿದ್ದೆ. ಪ್ರಾಯಶಃ ಆ ನಾನು ಹೇಳಿರ್ತಕ್ಕಂಥ ಮಾಹಿತಿಯನ್ನು ಮನಗೊಂಡಿರ್ತಕ್ಕಂಥ ಹಕ್ಕುಚ್ಯುತಿ ಸಮಿತಿಯ ಸದಸ್ಯರು ಮತ್ತು ಅಧ್ಯಕ್ಷರು ಇಲ್ಲ, ಶಾಸಕರು ಇದ್ದು ನೀವು ಜಂಟಿ ಸರ್ವೆ ಮಾಡಿ ಅಂತ ಹೇಳಿದರು. ಇವತ್ತು ಮೊನ್ನೆ ಆಗಿರ್ತಕ್ಕಂಥ ವ್ಯವಸ್ಥೆ ಏನು ನನಗೆ ಆದೇಶವನ್ನು ಕೊಟ್ಟರ, ಅವತ್ತಿನಿಂದ ಮಳೆ ಪ್ರಾರಂಭ ಆಗಿರುವುದು ಕಾರಣಕ್ಕೋಸ್ಕರ, ನನಗೂ ಕ್ಷೇತ್ರದ ಕೆಲಸದ ಒತ್ತಡ ಇರುವ ಕಾರಣಕ್ಕೋಸ್ಕರ ಮಳೆ ಕಡಿಮೆ ಆಗಲಿ, ಮಳೆ ಕಡಿಮೆ ಆದ ನಂತರ ನಾನು ಸಮಯ ಕೊಡ್ತೇನೆ, ಆ ನಂತರ ನಾನು ಅದಕ್ಕೆ ನನ್ನ ಪ್ರೈವೇಟ್ ಸರ್ವೇಯರ್ಗಳನ್ನು ನಾನು ಸಂಬಳ ಕೊಟ್ಟು ಇಡಿಸ್ತೇನೆ, ನನಗೆ ಬೇಕಾಗಿರ್ತಕ್ಕಂಥ ರಿಟೈರ್ಡ್ ಫಾರೆಸ್ಟ್ ಆಫೀಸರ್ಸ್ಗಳನ್ನು ತಂದು ನಿಮ್ಮೊಟ್ಟಿಗೆ ಜೋಡಿಸ್ತೇನೆ, ಆಮೇಲೆ ಸರ್ವೆ ಮಾಡುವ ಎನ್ನುವಂಥ ಮಾತನ್ನು ನಾನು ಅರಣ್ಯ ಇಲಾಖೆಗೆ ಕೊಟ್ಟಿದ್ದೇನೆ. ಅರಣ್ಯ ಇಲಾಖೆಯವರು ಒಪ್ಪಿಕೊಂಡಿದ್ದಾರೆ, ಸರ್ವೆ ಆಗ್ತದೆ. ಇದು ಒಂದು ಭಾಗ. ರಕ್ಷಿತ್ ಶಿವರಾಮ್ ಅವರು ಹೇಳಿದ್ರಲ್ಲ, ಇಷ್ಟು ಜನರಿಗೆ ನಾವು ಹಕ್ಕುಪತ್ರ ಕೊಡ್ತೇವೆ ಅಂತೇಳಿ. ನಿಮ್ಮದೇ ಸರ್ಕಾರ ರೆಕ್ಕೆಯ ಗ್ರಾಮದಲ್ಲಿ ಸರ್ವೆ ನಂಬರ್ 79ರಲ್ಲಿ ಸುಮಾರು 150 ಜನ ಅನೇಕ ವರ್ಷದಿಂದ ಜೀವನ ಮಾಡ್ತಕ್ಕಂಥ ಬಂಧುಗಳಿದ್ದಾರೆ. ಅವರಿಗೆ ಹಕ್ಕುಪತ್ರ ಕೊಡಬೇಕು, 94Cಯಲ್ಲಿ ಅವರಿಗೆ ಜೀವನಕ್ಕೆ ಶಕ್ತಿ ಕೊಡಬೇಕೆನ್ನುವ ದೃಷ್ಟಿಯಲ್ಲಿ ಕಳೆದ ನಮ್ಮ ಅವಧಿಯಲ್ಲಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಆಗಿದ್ದಂಥ ರಾಜೇಂದ್ರ ಅವರು ಇದ್ದಂಥ ಸಂದರ್ಭದಲ್ಲಿ ಒಂದು ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಜಿಲ್ಲಾಧಿಕಾರಿಯವರು ರೆವೆನ್ಯೂ ಡಿಪಾರ್ಟ್ಮೆಂಟ್ ಪರವಾಗಿ, DDLR ಅವರು ಸರ್ವೆ ಡಿಪಾರ್ಟ್ಮೆಂಟ್ ಪರವಾಗಿ, DFO ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪರವಾಗಿ 3 ಇಲಾಖೆಯವರ ಸಹಯೋಗದಲ್ಲಿ ಒಂದು ಸಭೆಯನ್ನು ಮಾಡಿ ಜಂಟಿ ಸರ್ವೆ ಮಾಡಲಿಕ್ಕೆ ಆದೇಶವನ್ನು ಮಾಡಿದ್ವಿ. ಆ ಪ್ರಕಾರ ರೆಕ್ಕೆದ ಸರ್ವೆ ನಂಬರ್ 79ರಲ್ಲಿ ಸರ್ವೆ ಮಾಡಿದಾಗ ಪಹಣಿಯಲ್ಲಿದ್ದದ್ದು 700 ಎಕರೆ, RTCಯಲ್ಲಿದ್ದದ್ದು 700 ಎಕರೆ, ನಮಗೆ ಸರ್ವೆ ಮಾಡುವಾಗ ಸಿಕ್ಕಿದ್ದು 1400 ಎಕರೆ. ಆ ಕಾರಣಕ್ಕೋಸ್ಕರ ಎಲ್ಲಿ ಅರಣ್ಯ ಅಂತ ಅರಣ್ಯ ರೂಪದಲ್ಲಿರ್ತಕ್ಕಂಥ ಪ್ರದೇಶವನ್ನು ನಕ್ಷೆ ಮಾಡಿ 700 ಎಕರೆಯನ್ನು 700 ಎಕರೆಗೆ ಒಂದು ನಕ್ಷೆ, ಜನವಸತಿ ಪ್ರದೇಶ ಇರ್ತಕ್ಕಂಥ 700 ಎಕರೆಗೆ ಇನ್ನೊಂದು ನಕ್ಷೆ ಮಾಡಿ ಆ ಎರಡು ನಕ್ಷೆಯನ್ನು ನಾವು ಅರಣ್ಯ ಇಲಾಖೆಯ ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ತಕ್ಕಂಥ ಶಿವಮೊಗ್ಗಕ್ಕೆ ನಾವು ಸಬ್ಮಿಟ್ ಮಾಡಿದ್ವಿ. ಶಿವಮೊಗ್ಗದ ಪ್ಲಾನಿಂಗ್ನವರು ಬಂದು ಈ ಸರ್ವೆಗೆ ಹೈಪೋಥಿಕೇಶನ್ ಮಾಡಿ ಸಿಗ್ನೇಚರ್ ಮಾಡಿ ಇದು ಮಾಡಿರ್ತು ಸರಿ ಇದೆ ಅಂತ ಹೇಳಿ ಹೈಪೋಥಿಕೇಶನ್ ಮಾಡಿ ಅದನ್ನು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ರು ಅರಣ್ಯ ಇಲಾಖೆ. ರಕ್ಷಿತ್ ಶಿವರಾಮ್ ಅವರೇ, ನಿಮ್ಮದೇ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರಿಗೆ ನಾನು ಹಲವು ಬಾರಿ ಭೇಟಿ ಮಾಡಿ ಹೇಳಿದೆ, ನಮ್ಮ ರೆಕ್ಕೆ ಜನರ ಬದುಕಿಗೆ ಒಂದು ಶಕ್ತಿಯನ್ನು ಕೊಡಿ, ದಯವಿಟ್ಟು ಇವತ್ತು ಸರ್ಕಾರದ ಬಳಿ ಆ ಫೈಲ್ ಇದೆ, ನೀವು ಅನುಮೋದನೆ ಕೊಟ್ಟರೆ, ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅನುಮೋದನೆಯನ್ನು ಕೊಟ್ಟರೆ ಇವತ್ತು ಆ ಎಲ್ಲ ಬಂಧುಗಳಿಗೆ 94C ಅಥವಾ ಅಕ್ರಮ ಸಕ್ರಮದಲ್ಲಿ ಅವರಿಗೆ ಮಂಜೂರಾತಿ ಮಾಡಿ ಕೊಡ್ಲಿಕ್ಕೆ ಆಗ್ತದೆ. 700 ಎಕರೆ ಹೆಚ್ಚುವರಿ ಜಾಗ ಅದು ಅರಣ್ಯ ಇಲಾಖೆದ್ದಲ್ಲ, ಅದು ಕಂದಾಯ ಇಲಾಖೆದ್ದು ಅಂತ ಅವತ್ತಿನಿಂದ ಬಡ್ಕೊಳ್ತಾ ಇದ್ದೇನಲ್ಲ. ನಿಮ್ಮದೇ ಸರ್ಕಾರದಲ್ಲಿ ಬೆಳ್ತಂಗಡಿ ತಾಲೂಕಿನ ರಕ್ಷಿತ್ ಶಿವರಾಮ್ ಅವರಿಗೆ ರೆಕ್ಕೆ ಅದು ಸುಳ್ಯದಲ್ಲಿಲ್ಲ, ರೆಕ್ಕೆ ಅದು ಬೆಳ್ತಂಗಡಿಯಲ್ಲಿ ಇರೋದು. ರಕ್ಷಿತ್ ಶಿವರಾಮ್ ಅವರೇ, ಬೆಳ್ತಂಗಡಿ ತಾಲೂಕಿನ ರೆಕ್ಕೆ ಗ್ರಾಮದ ಜನರ ಭಾವನೆ ನಿಮಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ, ಆ ಕಾನೂನಿನ ಪ್ರಕ್ರಿಯೆ ನಿಮಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ, ಇವತ್ತು ನೀವು 309ರ ಬಗ್ಗೆ ಮಾತಾಡ್ಲಿಕ್ಕೆ ನಿಮಗೆ ಕಾನೂನು ಜ್ಞಾನನೂ ಇಲ್ಲ, ಸರ್ಕಾರಿ ವ್ಯವಸ್ಥೆ ಹೇಗೆ ನಡೀತದೆ ಅನ್ನುವಂಥ ಆ ಕಾಮನ್ ಸೆನ್ಸ್ ಇಲ್ಲದೆ ನೀವು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಿರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.